ನಮಸ್ಕಾರ ಸ್ನೇಹಿತರೆ, ಹೊಸ ಕತೆಗೆ ಸ್ವಾಗತ. ನನ್ನ ಹೆಸರು ಅರವಿಂದ. ನಾನು ಪದವಿ ಮುಗಿಸಿ ಉನ್ನತ ವ್ಯಾಸಂಗಕ್ಕಾಗಿ ದೊಡ್ಡ ನಗರಕ್ಕೆ ಕಾಲಿಟ್ಟೆ. ಬೆಂಗಳೂರಿನಲ್ಲಿ ಚಿಕ್ಕಮ್ಮ ಲಲಿತಾ ಮತ್ತು ಚಿಕ್ಕಪ್ಪ ಶಶಿಧರ್ ವಾಸವಾಗಿದ್ದರು. ಚಿಕ್ಕಪ್ಪ ತಮ್ಮ ಹೋಟೆಲ್ ಬಿಜಿನೆಸ್ ವೃತ್ತಿಯಲ್ಲಿ ತುಂಬಾನೇ ಕಾರ್ಯನಿರತರಾಗಿದ್ದರು. ಚಿಕ್ಕಮ್ಮನ ಮನೆಗೆ ನಾನು ಬಂದಾಗ ಮೊದಲ ದಿನ ಸ್ವಲ್ಪ ಮುಜುಗರವಾಯಿತು. ಮನೆಯಲ್ಲಿ ಹೆಚ್ಚೇನೂ ಮಾತುಕತೆಗಳು ಇರಲಿಲ್ಲ. ಚಿಕ್ಕಮ್ಮ ಕೂಡ ಮೌನವಾಗಿ ಅವರ ಲೋಕದಲ್ಲಿ ಮೊಬೈಲ್ನ ರೀಲ್ಸು ನೋಡುತ್ತಾ ಕುಳಿತಿದ್ದರು. ಅವರಿಬ್ಬರನ್ನು ನೋಡಿದರೆ ನಾನು ಅವರ ಮಧ್ಯೆ ಒಂದು ಹೆಚ್ಚುವರಿ ಬೊಂಬೆ ಎಂಬ ಭಾವನೆ ನನಗೆ ಮೂಡತೊಡಗಿತು. ನನ್ನ ಕಾಲೇಜು ಅಧ್ಯಯನ ಶುರುವಾದ ಮೇಲೆ ದಿನ ಕಳೆದಂತೆ ಚಿಕ್ಕಮ್ಮ ನನ್ನೊಂದಿಗೆ ಆತ್ಮೀಯವಾಗಿ ಮಾತನಾಡಲು ಆರಂಭಿಸಿದರು. ಅವರ ಮಾತುಗಳಲ್ಲಿ ಒಂದು ಬಗೆಯ ನೋವು ಅಡಗಿದ್ದಂತೆ ಕಾಣಿಸುತ್ತಿತ್ತು. ಆಗಷ್ಟೇ ನನಗೆ ಅವರ ಜೀವನದ ಪರಿಚಯವಾಗುತ್ತಾ ಬಂತು. ಅವರ ಜೀವನ ಕತೆ ಅವರೇ ನನ್ನೆದುರು ಹೇಳಿದಾಗ ನನಗದು ಒಂದು ಕಾದಂಬರಿಯಂತೆ ಅನಿಸಿತ್ತು. ನಾನು ನನ್ನ ಕೋಣೆಯಲ್ಲಿ ಕುಳಿತು ನನ್ನ ಮೊಬೈಲ್ನಲ್ಲಿ ಕ್ರೋಮ್ನ ಮೂಲಕ ಸುಂದರ ಕತೆಗಳನ್ನು ಓದುತ್ತಾ ಕುಳಿತಿದ್ದೆ. ಅಲ್ಲಿಗೆ ಬಂದ ಚಿಕ್ಕಮ್ಮ ನನ್ನನ್ನು ಅವರ ಕೋಣೆಗೆ ಕೈ ಹಿಡಿದು ನಿಧಾನವಾಗಿ ಕರೆದುಕೊಂಡು ಹೋದರು. ಅಲ್ಲಿ ಹಳೆಯ ನೃತ್ಯದ ವೇಷಭೂಷಣಗಳು, ಗೋಡೆ ಮೇಲೆ ನೃತ್ಯ ಮಾಡುತ್ತಿರುವ ಚಿತ್ರಗಳು ಇದ್ದವು. ನನಗೆ ಅದನ್ನೆಲ್ಲ ನೋಡಿ ಕುತೂಹಲ ತಾಳಲಾಗಲಿಲ್ಲ. ಚಿಕ್ಕಮ್ಮ, ಇವೆಲ್ಲ ಫೋಟೋಗಳು ನಿಮ್ಮದೇ? ನಿನ್ನ ಮುಖ ನೋಡಿದಾಗ ಕಳೆದು ಹೋದ ಕನಸುಗಳ ಬಗ್ಗೆ ಎದ್ದು ಕಾಣುತ್ತದೆ ಎಂದು ಕೇಳಿದೆ. ಅವರ ಕಣ್ಣುಗಳು ತುಂಬಿ ಬಂದವು. ತುಟಿಗಳು ನಕ್ಕರು, ಕಣ್ಣುಗಳು ಅಳತೊಡಗಿದವು. ಅವೆಲ್ಲ ಹಳೆಯ ದಿನಗಳು ಅರವಿಂದ. ಆ ವೇಷಭೂಷಣ, ಆ ಕನಸು ಈಗ ಕತೆಯಾಗಿ ಹೇಳೋದಕ್ಕೆ ಮಾತ್ರ ಉಳಿದಿವೆ. ಆ ಕತೆಗಳನ್ನು ಈಗ ಹೇಳಿದರೆ ಅದಕ್ಕೆ ಸಮಾಧಾನ ಸಿಗುತ್ತೆ ಅನಿಸುತ್ತೆ ಎಂದು ಅವರು ತಡೆಯಲಾರದೆ ಗದ್ಗದಿತರಾದರು. ನನ್ನ ಮನಸ್ಸು ಕಲಕಿ ಹೋಯಿತು. ಅಂದಿನಿಂದ ನಾನು ಅವರಿಗೆ ಹತ್ತಿರವಾಗಲು ಪ್ರಯತ್ನಿಸಿದೆ. ನನ್ನ ಚಿಕ್ಕಪ್ಪ ಮನೆಯಲ್ಲಿದ್ದರೂ ಇರಲಾರರು. ಅವರು ಹೋಟೆಲ್ ಕೆಲಸದಲ್ಲಿ ಅವರದೇ ಲೋಕದಲ್ಲಿ ಮುಳುಗಿದವರು. ಹೆಂಡತಿಯ ಕನಸುಗಳ ಬಗ್ಗೆ, ಆಸೆ ಆಕಾಂಕ್ಷೆಗಳ ಬಗ್ಗೆ ಅವರಾಗಲಿ ಬೇರೆ ಯಾರಾಗಲಿ ಅವರಿಗೆ ಮಾತು ಆಡಿರಲಿಲ್ಲ. ನಾನೇ ಅವರಿಗೆ ಒಂದು ಸಣ್ಣ ಕಿಟಕಿಯಂತೆ ಅನಿಸಿ ನಾನು ಅವರೊಂದಿಗೆ ಹೆಚ್ಚು ಕಾಲ ಕಳೆಯಲು ಪ್ರಯತ್ನಿಸುತ್ತಿದ್ದೆ. ನನ್ನ ಪುಸ್ತಕಗಳಲ್ಲಿನ ಜೀವನದ ಮತ್ತು ಕಾಲೇಜಿನಲ್ಲಿ ನಡೆಯುವ ಸಂಭಾಷಣೆಗಳನ್ನು ಅವರೊಂದಿಗೆ ಮಾತನಾಡಲು ಆರಂಭಿಸಿದೆ. ಒಂದು ದಿನ ನಾನು ನನ್ನ ಮೊಬೈಲ್ನಲ್ಲಿ ಜುಂಬಾ ಡ್ಯಾನ್ಸ್ ವಿಡಿಯೋಗಳನ್ನು ನೋಡುತ್ತಿದ್ದೆ. ಆಗ ಚಿಕ್ಕಮ್ಮ ನನ್ನ ಪಕ್ಕದಲ್ಲಿ ಬಂದು ಕುಳಿತರು. ನಾನು, ಚಿಕ್ಕಮ್ಮ ನೋಡಿದ್ಯಾ? ಈ ಡ್ಯಾನ್ಸ್ನಲ್ಲಿ ಎಷ್ಟು ಎನರ್ಜಿ ಇದೆ. ಇಂಜಿನಿಯರಿಂಗ್ ಓದುವುದು ತುಂಬಾ ಕಷ್ಟ, ಆದರೆ ಈ ಡ್ಯಾನ್ಸ್ ಮಾಡಿದರೆ ಮನಸ್ಸಿಗೆ ತುಂಬಾ ಹಗುರ ಅನಿಸುತ್ತೆ ಎಂದೆ. ಆಗ ಚಿಕ್ಕಮ್ಮ, ಹೌದು ಅರವಿಂದು, ಇತ್ತೀಚೆಗೆ ನಾನು ಕೂಡ ಇಂತಹ ಕೆಲವು ವಿಡಿಯೋಗಳನ್ನು ನೋಡುತ್ತಾ ಇದ್ದೆ. ನನಗೂ ಈ ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ, ಆದರೆ ಎಂದು ತುಟಿ ಕಚ್ಚಿ ಮೌನವಾದರು. ಆಗ ನಾನು, ಏ ಏನಾಯ್ತು ಚಿಕ್ಕಮ್ಮ?
ಏನು ವಿಷಯ ಎಂದು ಕೇಳಿದೆ. ಚಿಕ್ಕಮ್ಮ, ಇಲ್ಲ ಏನಿಲ್ಲ, ಬಹಳ ವರ್ಷಗಳ ಹಿಂದೆ ನಾನು ಸಹ ಜುಂಬಾ ಕಲಿತಿದ್ದೆ. ಆದರೆ ಮದುವೆಯ ನಂತರ ಅದನ್ನೆಲ್ಲ ಬಿಟ್ಟು ಬಿಟ್ಟೆ. ಇತ್ತೀಚೆಗೆ ನಿನ್ನನ್ನು ನೋಡಿದ ಮೇಲೆ ಆ ಹಳೆಯ ಆಸಕ್ತಿ ಮತ್ತೆ ಮರುಕಳಿಸಿದೆ. ನಾನು ಮನೆಯ ಮುಂದೆ ಬಟ್ಟೆ ಒಗೆಯುತ್ತಿದ್ದ ಚಿಕ್ಕಮ್ಮನ ಬಳಿ ಹೋಗಿ, ಚಿಕ್ಕಮ್ಮ, ನನಗೆ ಡ್ಯಾನ್ಸ್ ಹೇಳಿಕೊಡ್ತೀಯಾ? ನನಗೆ ಇಂಜಿನಿಯರಿಂಗ್ ಕಷ್ಟವಾಗುತ್ತಿದೆ, ಈ ಜುಂಬಾ ಡ್ಯಾನ್ಸ್ ಸುಲಭ ಅನಿಸುತ್ತೆ ಎಂದು ನಗುತ್ತಾ ಹೇಳಿದೆ. ಆಗ ಚಿಕ್ಕಮ್ಮ ಗಟ್ಟಿಯಾಗಿ ನಗುತ್ತಾ, ನಿನಗೆ ಜುಂಬಾ ಡ್ಯಾನ್ಸ್ ಬೇಕಾ? ನನಗೆ ಕೇವಲ ಕೆಲವು ಸ್ಟೆಪ್ಗಳು ಮಾತ್ರ ಗೊತ್ತು. ನಿನ್ನಂಥ ಯುವಕರ ಮುಂದೆ ಹೇಳಿಕೊಡುವಷ್ಟು ಅನುಭವ ನನಗಿಲ್ಲ ಎಂದರು. ಆಗ ನಾನು, ಎ ಪರವಾಗಿಲ್ಲ ಚಿಕ್ಕಮ್ಮ, ನಾವು ಇಬ್ಬರು ಸೇರಿ ಕಲಿಯೋಣ. ನಾನು ಯೂಟ್ಯೂಬ್ ನೋಡಿ ಕಲಿತಿದ್ದೀನಿ, ನೀನು ನನ್ನ ಜೊತೆ ಪ್ರಾಕ್ಟೀಸ್ ಮಾಡಿದರೆ ಇನ್ನೂ ಸುಲಭ ಎಂದೆ. ಅದಕ್ಕೆ ಅವರು, ಸರಿ ಹಾಗಾದ್ರೆ ನಿನ್ನ ಮಾತಿಗೆ ಒಪ್ಪಿಕೊಂಡೆ. ಆದರೆ ನಿನ್ನ ಚಿಕ್ಕಪ್ಪನಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರದು ಎಂದು ಕಣ್ಣು ಮುಚ್ಚಿ ನಕ್ಕರು. ನಮ್ಮ ಜುಂಬಾ ಪ್ರಾಕ್ಟೀಸ್ ಶುರುವಾಯಿತು. ಚಿಕ್ಕಮ್ಮ ಹೊಸ ಹೊಸ ಜುಂಬಾ ಸ್ಟೆಪ್ಸ್ ಕಲಿತು ತಮ್ಮದೇ ಆದ ರೀತಿಯಲ್ಲಿ ಡ್ಯಾನ್ಸ್ ಮಾಡಲು ಶುರು ಮಾಡಿದರು. ಅವರ ಮುಖದಲ್ಲಿ ಒಂದು ಹೊಸ ಸಂತೋಷ ಕಾಣಿಸಿತು. ಪ್ರತಿ ಹಿಂದೆ ಮುಂದೆ ಮಾಡುವ ಹೆಜ್ಜೆಯಲ್ಲೂ ಒಂದು ಬಗೆಯ ಉತ್ಸಾಹ. ಆ ಕ್ಷಣಗಳಲ್ಲಿ ಅವರು ಕೇವಲ ನನ್ನ ಚಿಕ್ಕಮ್ಮನಂತಲ್ಲ, ಜೀವಂತ ಕಲೆಯಂತಿದ್ದರು. ಮತ್ತೊಂದು ದಿನ ಅವರು ಪಾತ್ರೆ ತೊಳೆಯುತ್ತಿದ್ದರು. ನಾನು ಅಲ್ಲಿಗೆ ಹೋಗಿ ಅವರ ಜೊತೆ ಮಾತನಾಡುತ್ತಾ, ಚಿಕ್ಕಮ್ಮ, ನನಗೆ ಇವತ್ತು ಹೊಸ ಸ್ಟೆಪ್ ಇರುವ ಡ್ಯಾನ್ಸ್ ಹೇಳಿಕೊಡ್ತೀಯಾ? ನನಗೆ ಎಂಜಿನಿಯರಿಂಗ್ ತುಂಬಾ ಕಷ್ಟವಾಗುತ್ತಿದೆ. ನಿಮ್ಮ ಜೊತೆ ಡ್ಯಾನ್ಸ್ ಎಂದರೆ ನನಗೆ ತುಂಬಾ ಸರಳ ಅನಿಸುತ್ತಿದೆ. ನನ್ನ ಪರೀಕ್ಷೆಗೆ ಡ್ಯಾನ್ಸ್ ಮಾಡಿದರೆ ಪಾಸ್ ಆಗ್ತೀನಿ ಅನ್ಸುತ್ತೆ ಎಂದು ನಗುತ್ತಾ ತಮಾಷೆ ಮಾಡುತ್ತಾ ಹೇಳಿದೆ. ಚಿಕ್ಕಮ್ಮ ಮೊದಲು ತುಂಬಾ ಜೋರಾಗಿ ನಕ್ಕರು. ನಂತರ ಯಾವ ರೀತಿಯ ಹಿಂದೆ ಮುಂದೆ ಸ್ಟೆಪ್ ಮಾಡಿದರೆ ಚೆನ್ನಾಗಿ ಕಾಣುತ್ತದೆ ಎಂದು ತಿಳಿಸುತ್ತಾ ನೃತ್ಯ ಮಾಡುತ್ತಿದ್ದ ದಿನಗಳ ಬಗ್ಗೆ ಹೇಳಲು ಆರಂಭಿಸಿದರು. ನಾನು ಅವರಿಗೆ ನನಗೂ ಕಲಿಸಿಕೊಡು, ನನಗೂ ಈ ಸ್ಟೆಪ್ಗಳು ಎಂದರೆ ತುಂಬಾ ಇಷ್ಟ ಎಂದು ವಿನಂತಿಸಿದೆ. ಅವರು ಅದಕ್ಕೆ ಸರಿ ಎಂದು ಕಣ್ಣು ಮುಚ್ಚಿ ತೆರೆದು ಮುಗುಳ್ನಗೆಯಿಂದ ಒಪ್ಪಿಕೊಂಡರು. ಪ್ರಾಕ್ಟೀಸ್ ಮಾಡಲು ಆರಂಭಿಸಿದೆವು. ಆ ನೃತ್ಯ ಒಂದು ಸುಂದರವಾದ ನಿದರ್ಶನದಂತಿತ್ತು. ಅವರು ನೃತ್ಯ ಮಾಡುತ್ತಿದ್ದಾಗ ಅವರ ಮುಖದಲ್ಲಿ ಒಂದು ರೀತಿಯ ಸಂತೋಷ, ಕಣ್ಣುಗಳಲ್ಲಿ ನಕ್ಷತ್ರಗಳು ಹೊಳೆಯುತ್ತಿದ್ದವು. ಆ ಕ್ಷಣದಲ್ಲಿ ಅವರು ಕೇವಲ ಚಿಕ್ಕಮ್ಮನಂತಲ್ಲ, ಬಹುದೊಡ್ಡ ಕಲೆಯಿರುವ ಲಲಿತಾ ಎಂಬಂತೆ ಕಾಣುತ್ತಿದ್ದರು. ಆದರೆ ಈ ಸಂತೋಷದ ಕ್ಷಣಗಳು ಶಾಶ್ವತವಾಗಿರಲಿಲ್ಲ. ಒಂದು ದಿನ ಅವರ ಹಳೆಯ ನೃತ್ಯದ ವಿಡಿಯೋವನ್ನು ಸಾಮಾಜಿಕ ಮಾಧ್ಯಮದಲ್ಲಿ ನೋಡಿದೆ. ಅದರಲ್ಲಿ ಅವರು ಅದ್ಭುತವಾಗಿ ನೃತ್ಯ ಮಾಡಿದ್ದರು. ಸಾವಿರಾರು ವೀಕ್ಷಣೆಗಳು, ನೂರಾರು ಕಾಮೆಂಟ್ಗಳು. ಜನರು ಇಷ್ಟು ದೊಡ್ಡ ಅದ್ಭುತ ಪ್ರತಿಭೆ ಈಗ ಎಲ್ಲಿರಬಹುದು ಎಂದು ಕೇಳಿದ್ದರು. ನಾನು ಚಿಕ್ಕಮ್ಮನಿಗೆ, ಚಿಕ್ಕಮ್ಮ, ನೀನು ಮತ್ತೆ ನೃತ್ಯ ಮಾಡಬೇಕು. ನಿನ್ನ ಈ ಪ್ರತಿಭೆ ಕೇವಲ ನಿನ್ನ ಮನೆಗೋಸ್ಕರ ಅಲ್ಲ, ಇಡೀ ಜಗತ್ತು ಇದನ್ನು ನೋಡಬೇಕು ಎಂದು ಕೇಳಿದೆ. ಆಗ ಅವಳ ಮುಖದಲ್ಲಿ ಯಾವುದೇ ನಗು ಇರಲಿಲ್ಲ, ಕಣ್ಣಲ್ಲಿನ ಆತಂಕ ಮಾತ್ರ ಕಾಣುತ್ತಿತ್ತು. ಅರವಿಂದ್, ಇದು ನಿಮ್ಮ ಚಿಕ್ಕಪ್ಪನಿಗೆ ಇಷ್ಟವಿಲ್ಲ, ಹಳೆಯದ್ದೆಲ್ಲ ಮರೆತು ಬಿಡು. ಈ ಕನಸುಗಳು ಈಗ ನನ್ನದಲ್ಲ ಎಂದು ಗಂಭೀರವಾಗಿ ಹೇಳಿದಳು.
ನಾನು ಚಿಕ್ಕಪ್ಪ ಮನೆಗೆ ಬರುವುದನ್ನು ಕಾಯುತ್ತಿದ್ದೆ. ಆ ದಿನ ಚಿಕ್ಕಪ್ಪ ಬೇಗ ಮನೆಗೆ ಬಂದರು. ಇಬ್ಬರೂ ಮಾತನಾಡುತ್ತಾ ಇದ್ದಾಗ ಚಿಕ್ಕಪ್ಪ ಫೋನಿನಲ್ಲಿ ಆ ವಿಡಿಯೋ ನೋಡಿದರು. ಅವರು ಕೋಪದಿಂದ, ಈ ಎಲ್ಲಾ ಹಳೆಯ ಹವ್ಯಾಸಗಳಿಂದ ಏನು ಪ್ರಯೋಜನ? ಮನೆಗೆ ಬಂದವರಿಂದಲೂ ನಾನು ಈ ರೀತಿ ನಿರೀಕ್ಷಿಸಿರಲಿಲ್ಲ ಎಂದು ನನ್ನ ಮೇಲೆ ಗದರಿದರು. ಚಿಕ್ಕಪ್ಪನ ಮಾತಿಗೆ ನನ್ನ ಹೃದಯ ಜರ್ಜರಿತವಾಯಿತು. ಅವರು ನನ್ನ ಬಗ್ಗೆ, ನನ್ನ ಭವಿಷ್ಯದ ಬಗ್ಗೆ, ನನ್ನ ಅಧ್ಯಯನದ ಬಗ್ಗೆ ಮಾತನಾಡಿ ನನ್ನ ಮಾತುಗಳನ್ನು ಕಡೆಗಣಿಸಿದರು. ಆಗ ನನ್ನ ಮನಸ್ಸಿಗೆ ಬಹಳ ನೋವಾಯಿತು. ಅವರು ಹೋದ ಮೇಲೆ ನಾನು ಚಿಕ್ಕಮ್ಮನ ಬಳಿ ಹೋಗಿ, ಚಿಕ್ಕಮ್ಮ, ಚಿಕ್ಕಪ್ಪನ ಮಾತುಗಳಿಗೆ ನೋವು ಮಾಡಿಕೊಳ್ಳಬೇಡ. ನಾವು ಕಂಡ ಕನಸುಗಳನ್ನು ಕೊಲ್ಲಬಾರದು. ನಾನು ಇಲ್ಲಿಗೆ ಬಂದಿದ್ದೇನೆ, ಆದರೆ ಇಲ್ಲಿ ಕಲಿತದ್ದು ಕುಟುಂಬದ ಬೆಂಬಲವಿಲ್ಲದ ಕನಸು ಜೀವಿಸುವುದಿಲ್ಲ, ಕಲೆಗೆ ಸರಿಯಾದ ಪ್ರೋತ್ಸಾಹ ಸಿಗಲಿಲ್ಲ ಅಂದರೆ ಅದು ಹುಟ್ಟಿದಲ್ಲಿಯೇ ಸತ್ತುಹೋಗುತ್ತೆ ಎಂದು ಧೈರ್ಯದಿಂದ ಹೇಳಿದೆ. ಚಿಕ್ಕಮ್ಮ ಕಣ್ಣೀರಿನಲ್ಲಿ ಮುಳುಗಿ, ಏ ನನ್ನ ಜೀವನವಿಡೀ ಡ್ಯಾನ್ಸ್ಗೆ ಬಡಿದುಕೊಂಡ ಹೃದಯ, ಆದರೆ ನಾನು ನಿಮ್ಮ ಚಿಕ್ಕಪ್ಪನನ್ನು ಮದುವೆಯಾಗಿ ಮೌನವಾಗಿ ಬಿಟ್ಟೆ. ಇಲ್ಲಿ ನನ್ನ ಕನಸಿನ ಬಗ್ಗೆ ಯಾರಿಗೂ ಹೇಳದಂತಾಯಿತು. ಈಗ ಅದೆಲ್ಲ ಹಳೆಯ ಕತೆಯಾಗಿ ಬಿಟ್ಟಿದೆ ಎಂದು ಗದ್ಗದಿತರಾದರು. ನನಗೆ ಬೇರೆ ದಾರಿ ಕಾಣಿಸಲಿಲ್ಲ. ಮರುದಿನ ಚಿಕ್ಕಪ್ಪ ಮನೆಗೆ ಬಂದಾಗ ನಾನು ಅವರ ಬಳಿ ಹೋಗಿ, ಚಿಕ್ಕಪ್ಪ, ಚಿಕ್ಕಮ್ಮ ನೃತ್ಯ ಮಾಡ್ತಿರೋದು ನಾನು ನೋಡಿದೆ. ನೀವು ಅದನ್ನ ನೋಡದೆ ನಿಮ್ಮ ಮಾತಿನಿಂದ ಅವರ ಹೃದಯಕ್ಕೆ ನೋವು ಮಾಡಿದ್ದೀರಾ. ನಿಮ್ಮ ಕೆಲಸದ ಜೊತೆಗೆ ಅವರ ಕನಸುಗಳಿಗೂ ಸಹ ಬೆಂಬಲ ಕೊಡುವುದು ನಿಮ್ಮ ಕುಟುಂಬದ ಜವಾಬ್ದಾರಿ. ಅವರ ಕಣ್ಣಲ್ಲಿ ನಾನು ಕಂಡ ನೋವು, ಅಸಹಾಯಕತೆ ನೋಡಿ ನನಗೆ ಮನಸ್ಸಿಗೆ ನೋವಾಯಿತು ಎಂದು ಧೈರ್ಯದಿಂದ ಹೇಳಿದೆ. ನನ್ನ ಆ ಮಾತುಗಳು ಚಿಕ್ಕಪ್ಪನಿಗೆ ಆಘಾತ ನೀಡಿದವು. ಅವರು ಮೌನವಾಗಿ ನನ್ನ ಮುಖವನ್ನು ನೋಡಿದರು. ನೀನು ಯೂಟ್ಯೂಬ್ನಲ್ಲಿ ಹಾಕಿರುವ ಆ ವಿಡಿಯೋದಿಂದ ಚಿಕ್ಕಮ್ಮನ ಬಗ್ಗೆ ಹತ್ತು ಸಾವಿರಕ್ಕೂ ಅಧಿಕ ಜನ ಕಾಮೆಂಟ್ ಮಾಡಿದ್ದಾರೆ. ಅವರೊಬ್ಬರು ಮಹಾನ್ ನೃತ್ಯಗಾರತಿ ಎಂದು ಹೊಗಳಿದ್ದಾರೆ. ಆ ಒಂದು ಕಾಮೆಂಟ್ ಚಿಕ್ಕಮ್ಮನಿಗೆ ಸಿಕ್ಕಿರದಿದ್ದರೆ ಬಹುಶಃ ಅವರ ಕನಸುಗಳು ಎಂದಿಗೂ ಬೆಳೆಯುತ್ತಿರಲಿಲ್ಲ. ನಿಮ್ಮ ಕುಟುಂಬಕ್ಕೆ ನೀವು ಬೆಂಬಲ ನೀಡಿದಾಗ ಅದು ದೊಡ್ಡದಾಗಿ ಬೆಳೆಯುತ್ತದೆ. ಅದೇ ನಿಜವಾದ ಶಕ್ತಿ ಚಿಕ್ಕಪ್ಪ ಎಂದು ನಾನು ಅವರಿಗೆ ಹೇಳಿದೆ. ಚಿಕ್ಕಪ್ಪ ತನ್ನ ತಪ್ಪನ್ನು ಅರಿತುಕೊಂಡರು. ಅವರು ನನ್ನನ್ನು ನೋಡುತ್ತಾ, ಅರವಿಂದ್, ನೀನು ಹೇಳಿದ್ದು ಸರಿ. ನಾನು ಎಂದಿಗೂ ಲಲಿತಳ ಕನಸುಗಳ ಬಗ್ಗೆ ಯೋಚಿಸಿಯೇ ಇರಲಿಲ್ಲ. ಕೇವಲ ನನ್ನ ಕೆಲಸ, ನನ್ನ ಪ್ರಪಂಚ ಇಷ್ಟೇ ನನಗೆ ಗೊತ್ತಿತ್ತು. ಆದರೆ ನೀನು ಆಕೆಯನ್ನು ಮತ್ತೊಮ್ಮೆ ಎಬ್ಬಿಸಿದೆ. ಅವಳ ಕನಸುಗಳಿಗೆ ಜೀವ ತುಂಬಿದೆ ಎಂದು ಹೇಳಿದರು. ಕೊನೆಯಲ್ಲಿ ಚಿಕ್ಕಪ್ಪ ಒಂದು ಅದ್ಭುತ ನಿರ್ಧಾರ ತೆಗೆದುಕೊಂಡರು. ಅವರು ನಮ್ಮ ಏರಿಯಾದಲ್ಲಿ ನಡೆಯುತ್ತಿದ್ದ ಕಾರ್ಯಕ್ರಮದ ಬಗ್ಗೆ ತಿಳಿದು ಚಿಕ್ಕಮ್ಮನಿಗೆ ನೃತ್ಯ ಮಾಡಲು ವಿನಂತಿಸಿದರು. ಆ ದಿನ ಚಿಕ್ಕಮ್ಮ ವೇದಿಕೆಯಲ್ಲಿ ನಿಂತಾಗ ಅವರು ಕೇವಲ ಒಂದು ಹೆಣ್ಣು ಮಗಳಾಗಿರಲಿಲ್ಲ, ಅದ್ಭುತ ಕಲಾಕಾರ್ತಿಯಾಗಿ ಕಾಣುತ್ತಿದ್ದರು. ಚಿಕ್ಕಪ್ಪ ಮತ್ತು ನಾನು ಕೆಳಗಡೆ ಕುಳಿತು ಅವರ ನೃತ್ಯವನ್ನು ನೋಡುತ್ತಿದ್ದೆವು.
ಅವರ ಕಣ್ಣಲ್ಲಿ ಒಂದು ಸಂತೋಷ, ನೃತ್ಯದ ಪ್ರತಿ ಹೆಜ್ಜೆಯಲ್ಲೂ ಒಂದು ಹೊಸ ನಂಬಿಕೆ. ಅವರ ಕನಸುಗಳು ಮತ್ತೊಮ್ಮೆ ಜೀವಂತವಾದವು. ಜನರು ಗಗನದ ಖುಷಿಯಲ್ಲಿ ಚಪ್ಪಾಳೆ ಹೊಡೆಯುತ್ತಿದ್ದರು. ಆ ದಿನ ನಾನು ನನ್ನ ಚಿಕ್ಕಮ್ಮನ ಕನಸುಗಳನ್ನು ಮತ್ತೆ ಜೀವಂತಗೊಳಿಸಿದ ಒಂದು ಸಾಧನವಾಗಿದ್ದೆ. ಆ ಘಟನೆ ನನ್ನ ಮನಸ್ಸನ್ನು ಕಲಕಿತು. ನಾನು ಕಲಿತದ್ದು, ಕನಸುಗಳಿಗೆ ವಯಸ್ಸಿಲ್ಲ, ಅವುಗಳನ್ನು ಬದುಕಿಸಲು ಕುಟುಂಬದ ಬೆಂಬಲವೇ ನಿಜವಾದ ಶಕ್ತಿ. ನಮ್ಮ ಕುಟುಂಬಗಳು ಬೆಂಬಲವಾಗಿ ನಿಂತಾಗ ಕನಸುಗಳು ಕೇವಲ ಕನಸುಗಳಾಗಿ ಉಳಿಯುವುದಿಲ್ಲ, ಅವು ಜೀವಂತವಾಗಿ ಮತ್ತೊಬ್ಬರಿಗೆ ಸ್ಫೂರ್ತಿಯಾಗುತ್ತವೆ. ಇಲ್ಲಿಂದ ಚಿಕ್ಕಮ್ಮನಿಗೆ ಹಲವಾರು ಸ್ಥಳಗಳಿಗೆ ಆಹ್ವಾನಗಳು ಬಂದವು. ಚಿಕ್ಕಪ್ಪ ತಮ್ಮ ಹೋಟೆಲ್ ಕೆಲಸದಲ್ಲಿ ನಿರತರಾಗಿದ್ದರು. ಹಾಗಾಗಿ ಚಿಕ್ಕಮ್ಮನ ಜೊತೆ ನಾನೇ ಪ್ರಯಾಣದಲ್ಲಿ ಭಾಗಿಯಾಗಬೇಕಿತ್ತು. ಇಲ್ಲಿಂದ ಮತ್ತೊಂದು ಕಥೆಯೂ ಆರಂಭವಾಯಿತು. ಕಥೆಯ ಮುಂದಿನ ಭಾಗದಲ್ಲಿ ಮುಂದಿನ ವಿಷಯವನ್ನು ಮುಂದುವರೆಸೋಣ.